ಫ್ರೆಂಡ್ಸ್, ನಾನಿಲ್ಲಿ ಒಂದು ಬಾಣಲಿಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ 2ರಿಂದ 3 ಸ್ವಲ್ಪ ಮೀಡಿಯಮ್ ಸೈಜಲ್ಲಿರೋ ಆನಿಯನ್ನ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ 5ರಿಂದ 6 ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಬಣ್ಣ ಬದಲಾಗಬೇಕು. ಹೀಗೆ ಒಂದು 2ರಿಂದ 3 ನಿಮಿಷ ಬಣ್ಣ ಬದಲಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇದನ್ನ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ನಾನಿಲ್ಲಿ ಮೊದಲೇ 6 ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೆ. ಇದನ್ನ ನಾವೀಗ ಮಧ್ಯಕ್ಕೆ ಹೋಳು ಮಾಡ್ಕೊಳ್ಳೋಣ, ಓಕೆನಾ? ಇದನ್ನು ಚೆನ್ನಾಗಿ ಈ ಥರ ಎಲ್ಲದನ್ನು ಒಂದು ಮೊಟ್ಟೆಲಿ 2 ಭಾಗ ಮಾಡ್ಕೊಬೇಕು. ಎಲ್ಲ ಮೊಟ್ಟೆನೂ ಇದೇ ಥರ ನಾವು ಭಾಗ ಮಾಡಿ ಇಟ್ಕೊಂಡು ಬಿಡೋಣ ಸೈಡಿಗೆ. ನಾನು 6 ಮೊಟ್ಟೆ ನಾನು ಈ ಥರ 2 ಹೋಳಾಗಿ ಮಾಡಿಟ್ಕೊಂಡಿದ್ದೆ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ನ್ಯಾಕ್ಸಿಗೂ ಮಾಡ್ಕೋಬೋದು, ಹಾಗೆ ಡ್ರಿಂಕ್ಸ್ ಮಾಡೋರಿಗೆ ನೈಟಿಗೆ ಸೈಡ್ಸಿಗೆ ಕೂಡ ಆಗತ್ತೆ. ಸೊ ಖಂಡಿತ ಒಂದು ಸಲ ಟ್ರೈ ಮಾಡಿ, ಓಕೆ. ಇದೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾವು ಮೊದಲೇ ಏನಿಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದು ತಣ್ಣಗಾಗಿದೆ. ಅದನ್ನು ನಾನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ಥರ ರುಬ್ಕೋತಿದ್ದೀನಿ. ಈ ಥರ ರುಬ್ಕೊಂಡ್ಮೇಲೆ ಇದ್ರ ಜೊತೆಗೆ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರ್ಧ ಟೀ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರು ಹಾಕ್ಕೊಳ್ತಿದ್ದೀನಿ. ಆಮೇಲೆ ಅರ್ಧ ಹೋಳಿನಷ್ಟು ಲಿಂಬೆಹಣ್ಣು ಹಾಕ್ಕೊಳ್ತಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊಳ್ತೀರಿ ಅದರ ಮೇಲೆ ಡಿಪೆಂಡು. ಖಾರ, ಉಪ್ಪು, ಹುಳಿ ಎಲ್ಲ ತೊಗೊಳ್ಳಿ, ಓಕೆನಾ? ಇಲ್ಲಿ ನೋಡಿ, ನಮ್ಮ ಚಟ್ನಿಯಲ್ಲಿ ರೆಡಿ ಆಗಿದೆ ಫಿಲ್ಲಿಂಗ್ಸು. ನಾವೇನು ಮೊದಲೇ ಕಟ್ ಮಾಡಿಟ್ಕೊಂಡಿದ್ವಿ ಆ ಮೊಟ್ಟೆ ಜೊತೆಗೆ ನಾವಿದನ್ನು ಒಂದು ಹೋಳು ಮೊಟ್ಟೆ ತೊಗೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಒಂದು ಸ್ಪೂನಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಚೆನ್ನಾಗಿ ಇದ್ರ ಮೇಲೆ ಮತ್ತೊಂದು ಹೋಳನ್ನ ಇಟ್ಕೊಬೇಕು ನಾವು, ಓಕೆನಾ? ಇದು ಒಂದು ಸರ್ತಿ ಮಾಡಿಕೊಟ್ರೆ ಮಾತ್ರ ಖಂಡಿತ ಮತ್ತೊಂದು ಸರ್ತಿ ಮಾಡಿಕೊಡಿ ಅಂತ ಕೇಳದೆ ಅಂತೂ ಇರಲ್ಲ. ಮತ್ತು ಯಾಕಾದರೂ ಈ ಥರ ಮಾಡಿದ್ವಿ ಅಂತ ಬೈಕೊಂಬೇಡಿ, ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಇಷ್ಟಪಡ್ತಾರೆ, ಓಕೆನಾ? ಸೊ ಇದೇ ಥರ ಎಲ್ಲ ಮೊಟ್ಟೆನೂ ಫಿಲ್ಲಿಂಗ್ಸ್ ಮಾಡಿಕೊಂಡು ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಆ ಕಡೆ ಈ ಕಡೆ ಮೊಟ್ಟೆ ಮಧ್ಯದಲ್ಲಿ ಈ ಚಟ್ನಿಯಿಂದ ಫಿಲ್ಲಿಂಗ್ಸ್, ವಾವ್, ನೋಡೋಕ್ಕೂ ಚೆನ್ನಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು.